ಎಲ್ರಿಗೂ ನಮಸ್ಕಾರ. ನಾನು ತುಂಬ ಇಮೋಷನಲ್ ಆಗಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ನನಗೆ ಒಂದು ಪರ್ಸ್ನಲ್ ಕನೆಕ್ಟ್ ಇದೆ ಮೂವಿ ಜೊತೆ. ನಾನು ಉಪೇಂದ್ರ ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆ್ಯಕ್ಟಿಂಗ್ ನೋಡಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು. I was blown away ನಿಜವಾಗ್ಲೂ.
ಈ ಚಿತ್ರ ನೋಡಿ ನಾನು ಲವ್ ಮಾಡಿದಳು ಒಂದು ಎಂಥ ಇದಿರ್ಬೇಕು.
ಈ ಚಿತ್ರ ಓಕೆ ಫೈನ್. <laughs> ಯಾ, ಸೊ ತುಂಬ ಮೆಮರೀಸ್ ಇದೆ. ಬಟ್ ಆಗ ನೋಡಿರೋದಕ್ಕೆ I think ನಾನು 2000 ಆಗಸ್ಟಲ್ಲಿ ಚಿತ್ರ ನೋಡಿದ್ದೀನಿ. It's September 2024. ಅದೇ ಪ್ಯಾಷನ್, ಅದೇ ಎಕ್ಸೈಟ್ಮೆಂಟ್, ಅದೇ ಒಂದು ಫೀಲಿಂಗ್ಸ್ ಹುಟ್ಟುತ್ತೆ ನೋಡಿ. I am not saying this because I am his wife, but as a film lover ತುಂಬಾ ಇನ್ಸ್ಪೈರಿಂಗ್ ಇದು. ಆ್ಯಂಡ್ ಪ್ರತಿ ಸತಿ ನೋಡಿದಾಗ ತುಂಬ ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಹಾಗೇ ಇದೆ ಸ್ಟೋರಿ, ಹಾಗೇ ಇದೆ movie. I am so glad re release ಆಗಿದೆ. ಸೊ ಈ ಜನರೇಷನ್ಗೆ ಈ ಮೂವಿ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ. Very excited about that, very happy about that. First time ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು movie on the big screen. ಅವ್ರು they're all overwhelmed and so so happy. Thank you. ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ದೀರಾ. I heard that ತುಂಬ ಚೆನ್ನಾಗಿ ಹೋಗ್ತಿದೆ ಎಲ್ಲ ಥಿಯೇಟರ್ಸಲ್ಲಿ, ತುಂಬ ಜನ ನೋಡ್ತಿದ್ದಾರೆ. ಖಂಡಿತ ಎಲ್ಲರೂ ಈ ಮೂವಿ ನೋಡಬೇಕು. ಇದರಲ್ಲಿ ತುಂಬ ಲೈಫ್ ಲೆಸನ್ಸ್ ಇದೆ. And I love to see Uppi in that passionate zone. So UIಗೆ ಕೂಡ ನಾವು ಕಾಯ್ತಾ ಇದ್ದೀವಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಮ್ಮ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು, ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ. <laughs> ಸರಿ. And Guru also, Guru is like, I don't know, he's like my brother, my friend, everything. ತುಂಬ ಖುಷಿ ಆಯಿತು because ಆಗ ಇಂದ ಈಗ ಜೊತೆಲಿ ಇದ್ದಾರೆ. They're both together and we are like such a close family. Pallavi ಬರೋಕ್ಕಾಗಲಿಲ್ಲ ಇವತ್ತು, she's in Mangalore. But ತುಂಬ ಮೆಮರೀಸ್ ಇದೆ. Even Guru was there during Raa, ಈ ಮೂವಿ ಉಪ್ಪಿ 2, ನಾವೆಲ್ಲರೂ ಒಂದು ದೊಡ್ಡ ಫ್ಯಾಮಿಲಿ ಥರ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಬ್ಬ ಥರ ಸೆಲೆಬ್ರೇಷನ್ ಆಯಿತು ಇವತ್ತು. Thank you so much all of you for coming and blessing us. Thank you.
Thank you, thank you.